ಗೊತ್ತೇನಮ್ಮ ಅಖಿಲಮ್ಮ ಚಂದ್ರಮ್ಮನ?
ಅಖಿಲಮ್ಮ, ಅಖಿಲಮ್ಮ, ಯಾಕಮ್ಮ ಚಂದ್ರಮ್ಮನ್ ಗೊತ್ತೇನಮ್ಮ ಅಖಿಲಮ್ಮ ನಿಂಕ?
ಹ್ಞೂ ಗೊತ್ತು ದೇವಮ್ಮ, ಚಂದ್ರ ನನ್ನ ತಂಗಿನೇ.
ಇದೇನು ಅಖಿಲಮ್ಮ ಹಿಂಗೆ ಹೇಳ್ತೀಯಾ? ಚಂದ್ರಮ್ಮ ಈ ಊರಿಗೆ ಬಂದು ಒಂದು ಏಳೆಂಟು ವರ್ಷ ಆಗಿರ್ಬೋದೇನೋ. ಹೆಂಗೆ ನಿಮ್ಮ ತಂಗಿ ಅಖಿಲಮ್ಮ?
ನಿಜವೇನ ಅಖಿಲಮ್ಮ, ಚಂದ್ರಮ್ಮ ನಿನ್ನ ತಂಗಿನೇನಾ?
ಹ್ಞೂ ಬಸಯ್ಯ, ನನ್ನ ತಂಗಿನೇ. ಹೆಂಗಿದೆಯೇ ಚಂದ್ರ?
ಹ್ಞೂ, ನಾನು ಚೆನ್ನಾಗಿದ್ದೀನಿ ಅಕ್ಕ, ನೀನು ಹೆಂಗಿದ್ಯಾ ಅಕ್ಕ?
ಅಲ್ಲೇ ಅಷ್ಟೊಂದು ಆಸ್ತಿ ಮನೆ ಎಲ್ಲ ಇಟ್ಕೊಂಡು ನೀನು ಇಲ್ಲಿ ಬಂದಿದೆಯಲ್ಲೇ ಈ ಚಿಕ್ಕ ಮನೆಗ, ಏನೇ ನಿಂಗೆ ಆಗಿರೋದು? ಏಯ್ ಚಂದ್ರ, ಅಪ್ಪನ ಅಮ್ಮನ ಹತ್ರ ಇದ್ದೆ ತಾನೇ, ಯಾಕೆ ನೀನು ಬಂದ್ಬಿಟ್ಟಿದ್ದಿಲ್ಕ? ಮಾತಾಡೆ, ಯಾಕೆ ಯಾಕೆ ಅಪ್ಪನ ಅಮ್ಮನ ಹತ್ರ ಇದ್ದಲ್ಲ, ಯಾಕೆ ನೀನು ಈ ಊರಿಗೆ ಬಂದಿದ್ದು? ಹಾಂ, ಅಪ್ಪನ ಅಮ್ಮನ ನೋಡ್ಕೊಂಡು ನೀನು ಅಲ್ಲೇ ಇರಬೇಕಾಗಿತ್ತಾನೆ. ನನ್ನನ್ನು ಕಂಡ್ರಂತೂ ಅಮ್ಮನ್ಗಾಗಲ್ಲ, ನೀನಾದರೂ ಅಪ್ಪನ ಅಮ್ಮನ ಜೊತೆಗಿರ್ಬೇಕು ತಾನೆ. ಯಾರ ಆಸರೆ ಅವ್ರಗ? ಹಾಂ, ಯಾರ ಆಸರೆ ಹೇಳು, ಮಾತಾಡೆ. ಯಾಕೆ ಹೋಗ್ಲಿ, ನಿಂಕ ಮಗನಿದ್ನಲ್ಲ, ಎಲ್ಲಿ ಮಗನ ನಿನ್ನ ಮಗನ? ಮಾತಾಡೆ.
ಅಕ್ಕ, ನಾನು ಇಲ್ಲಿರೋದು ಅಪ್ಪನ ಕೇಳಬೇಡ ಅಕ್ಕ, ತಿರ್ಗಿ ಅಪ್ಪನ ಬಂದು ಕರ್ಕೊಂಡು ಹೊರಟೋಗ್ತಾನೆ ನನ್ನ. ನನ್ಗೆ ಅಲ್ಲಿರೋಕೆ ಇಷ್ಟ ಇಲ್ಲ ಅಕ್ಕ, ಹೇಳ್ಬೇಡ ಅಕ್ಕ ನೀನು ಅಪ್ಪನ್ಕ.
ನಾನು ಯಾಕೆ ಹೇಳಿ ಅಪ್ಪನ್ಕ? ಹಾಂ, ನನ್ನ ಮದುವೆ ಆದಮೇಲೆ ಒಂದೇ ಸತಿನೇ ಹೋಗಿದ್ದು, ನೀನಾದರೂ ಇರ್ಬೇಕು ತಾನೆ ಅಪ್ಪನ ಅಮ್ಮನ ನೋಡ್ಕೊಂಡು. ಹಾಂ, ಇದ್ದಿದ್ದಿಬ್ಬರು ಗಂಡ್ಮಕ್ಳು ಅವ್ರ ಪಾಡ್ಕ ಅವ್ರು ಬದುಕ್ತಾವ್ರೆ, ನೀನನ್ನು ನೋಡ್ಕೊಂಡಿರ್ಬೇಕಾಗಿತ್ತಲ್ಲ. ನಾನು ನೀನು ಅಲ್ಲೇ ಇದೆಯಾ ಅಂತ ಅನ್ಕೊಂಡೇ ಇದ್ದೀನಿ. ನಿಂಗೇನಕ್ಕೆ ಈ ಊರ ಕೆಲಸ? ಏನೋ ಇಂಥ ಮನೆಗಿದೆಯಾ? ನಮ್ಗೇನೇ ಕಮ್ಮಿ ಆಗೈತೆ? ಹಾಂ, ಅಪ್ಪನ ನಮ್ಮನ್ನು ಎಷ್ಟು ಚೆನ್ನಾಗಿ ಸಾಕಿದ್ನು, ಯಾಕೆ ನೀನು ಹಿಂಗೆ ಈ ಕೆಲಸ ಮಾಡಿದೆ ನೀನು? ಯಾಕೆ ಅಪ್ಪನ ಅಮ್ಮನ ಬಿಟ್ಬಿಟ್ಟು ಬಂದಿದ್ದು? ಮಾತಾಡೆ, ನಾನು ಆವಾಗಿಂದ ಮಾತಾಡ್ತಾನೆ ಇದ್ದೀನಿ, ಯಾಕೆ ಮಾತಾಡ್ತಾ ಇಲ್ಲ? ಏನಾಯ್ತೆ ನಿಂಗೆ? ಎಲ್ಲೇ ನಿನ್ನ ಮಗನು? ಹಾಂ, ಮಗನಿಗೆ ಮದುವೆ ಮಾಡ್ತಾ ಕೆಲ್ಸಕ್ಕೆ ಹೋಗ್ತಾವನಾ? ಹಾಂ, ಮದುವೆ ಮಾಡ್ತಾನೆ ಮಗನಿಗೆ?
ಇಲ್ಲ ಅಕ್ಕ, ಮದುವೆ ಮಾಡಿಲ್ಲ ನಾನು ನನ್ನ ಮಗನಿಗೆ. ಅಕ್ಕ, ನೀನು ಅಪ್ಪನ್ಗೆ ಏನು ಹೇಳ್ಬೇಡ ಅಕ್ಕ, ಅಪ್ಪನ ತಿರುಗಿ ಬಂದು ನನ್ನನ್ನು ಕರ್ಕೊಂಡು ಹೊರಟೋತಾನಕ್ಕ. ನನ್ನಿಂದ ಅಪ್ಪನ ಮಾನ ಮರ್ಯಾದೆ ಹೋಗೋದು ನಂಗೆ ಇಷ್ಟ ಇಲ್ಲ ಅಕ್ಕ.
ನಿನ್ನಿಂದ ಅಪ್ಪನ ಮಾನ ಮರ್ಯಾದೆ ಯಾಕೆ ಹೋತೈತೆ? ಹಾಂ, ಅದೇನು ಮಾತಾಡ್ತಾ ಇದೆಯೋ ನನಗೇನೋ ಒಂದು ಅರ್ಥ ಆಗ್ತಾ ಇಲ್ಲ. ಯಾಕೆ ಅಪ್ಪನ ಮಾನ ಮರ್ಯಾದೆ ನಿನ್ನಿಂದ ಹೋತೈತೆ? ಹಾಂ, ನೀ ಏನಾದರೂ ತಪ್ಪು ಕೆಲಸ ಮಾಡಿದ್ಯಾ? ಮಾತಾಡೆ.
ಇಲ್ಲ ಅಕ್ಕ, ನನ್ನ ಪ್ರಾಣ ಹೋದ್ರೂ ನಾನು ಯಾವತ್ತೂ ತಪ್ಪು ಕೆಲಸ ಮಾಡಲ್ಲಕ್ಕ. ಅಂತ ತಂದೆ ತಾಯಿ ಹೊಟ್ಟೆ ಹುಟ್ಟಿ ನಾನು ತಪ್ಪು ಕೆಲಸ ಮಾಡ್ತೀನೇನಕ್ಕ? ಹಾಂ, ನಾನು ಯಾವತ್ತೂ ತಪ್ಪು ಕೆಲಸ ಮಾಡಲ್ಲಕ್ಕ. ಹಂಗೆಲ್ಲ ಮಾತಾಡಬೇಡ ನೀನು, ನನ್ನ ಮನ್ಸಿಗೆ ನೋವತ್ತೈತೆ.
ಮತ್ತು ಅಪ್ಪನಿಗೆ ಹೇಳ್ಬೇಡ ಅಂತ ಯಾಕೆ ಹೇಳ್ತಾ ಇದೀಯಾ? ಹಾಂ,
ನಂಗೆ ತಿರುಗಿ ವಾಪಸ್ ಊರ್ಗೆ ಹೋಗಕ್ಕೆ ಇಷ್ಟ ಇಲ್ಲಕ್ಕ, ಅದಕ್ಕೆ ಅಪ್ಪನಿಗೆ ಹೇಳ್ಬೇಡ ಅಂತ ಹೇಳಿದ್ದು. ಅಪ್ಪನಿಗೆ ಗೊತ್ತಾದರೆ ಬಂದು ಕರ್ಕೊಂಡು ಹೊರ್ಟೋಗ್ಬಿಡ್ತಾನಕ್ಕ. ಹೇಳ್ಬೇಡಕ್ಕ ನೀನು.
ಅಖಿಲಮ್ಮ, ಹಂಗಾದ್ರೆ ಚಂದ್ರಮ್ಮ ನಿಮ್ಮ ತಂಗಿನಾ?
ಹ್ಞೂ ಬಸಯ್ಯ, ನನ್ನ ತಂಗಿ.
ಚಂದ್ರಮ್ಮ, ನಾನು ಯಾವಾಗ ಕೇಳಿದ್ರು ನಂಗೆ ಯಾರೂ ಇಲ್ಲ, ನಾನು ಅನಾಥ್ಲು ಅಂತ ಐತಲ್ಲಮ್ಮ. ಹಾಂ, ಅಖಿಲಮ್ಮನಂತ ಅಕ್ಕನಿರೋವಾಗ ನೀನು ಯಾಕಮ್ಮ ಅನಾಥ್ಲತ್ಯಾ? ಅಯ್ಯಮ್ಮನ ದೇವತೆನಮ್ಮ. ನನ್ನಿಬ್ಬರು ಮಕ್ಕಳನ್ನ ಈ ಊರ ಮನೆಗೆಮ್ಮ ಕೊಟ್ಟಿರೋದು. ಹೌದಕ್ಕ, ದ್ಯಾವಮ್ಮನ ಮಕ್ಕಳನ್ನ ನಿಮ್ಮ ಮಕ್ಕಳಿಗೆಲ್ಲ ಮಾಡ್ಕೊಂಡಿರೋದು.
ಹ್ಞೂ ಚಂದ್ರ, ಅಜಯಿನೂ ವಿಜಯ್ಗೆ ಇಬ್ಬರಿಗೂ ಮಾಡ್ಕೊಂಡಿರೋದು ಸವಿತಾ ಕವಿತನ.
ಅಕ್ಕ, ನಿನ್ನ ಮಕ್ಕಳೆಲ್ಲರಿಗೂ ಮದುವೆ ಮಾಡಿಬಿಟ್ಟಾ?
ನನ್ನ ಮಗಳಿಗೂ ಮದುವೆ ಆಯಿತು, ನನ್ನ ಇಬ್ಬರು ಮಕ್ಳಿಗೆ ಮದುವೆ ಆಯಿತು, ಇವ್ರ ಮೂವರ್ಗೂ ಮದುವೆ ಆಯಿತು. ನನ್ನ ಮಗನು ಎಲ್ಲೋ ಅಮೇರಿಕನಾಗೋ ಎಲ್ಲೋ ಓದ್ತಾವನೆ, ಅವನಿಗಿನ್ನೂ ಮದುವೆ ಮಾಡಿಲ್ಲ, ಮಾಡಬೇಕು. ನಿನ್ನ ಮಗನಲ್ಲಿ ಚಂದ್ರ? ಹಾಂ, ನಿನ್ನ ಮಗನಿಗೆ ಮದುವೆ ಮಾಡ್ದ ನೀನು? ಮಾತಾಡೆ.
ಹ್ಞೂ, ಇಲ್ಲ ಅಕ್ಕ, ನನ್ನ ಮಗನಿಗೆ ಮದುವೆ ಮಾಡಿಲ್ಲ.
ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತಾವನ ಅವನು?
ನಾನು ಅಖಿಲಮ್ಮನವ್ರ ಮನೆಗೆ ಒಂದು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ನಮ್ಮ. ಆವಾಗೇ ನೀನು ಈ ಊರಿಗೆ ಬಂದಿದ್ದು. ನಮ್ದು ಹಳೆ ಮನೆ ಜಾಸ್ತಿ ಸೋರ್ತಾ ಇತ್ತು ಅಂದ್ಬಿಟ್ಟು ನಾನೇ ಇಲ್ಲಿ ಶೀಟ್ ಹಾಕ್ಕೊಂಡು ಯಾವಾಗನೇ ಟೈಮ್ಗೆ ಬಂದಾಗಿರಲಿ ಅಂತ ಹೇಳ್ಬಿಟ್ಟು ಈ ಮನೆ ಕಟ್ಟಿದ್ದು. ಆವಾಗ ನೀನು ಈ ಮನೆಗೆ ಬಂದಿದ್ದು. ಯಾವಾಗ ನಾನು ದ್ಯಾವಮ್ಮನಿಗೆ ಬೇಜಾರಾದರೆ ಇಲ್ಲಿಗೆ ಬರ್ತಾ ಇದ್ಲಲ್ಲ, ಅದಕ್ಕೆ ನಂಗೆ ಇಲ್ಲೇ ಇರ್ತಾಳೆ ಅಂತ ಒಂದು ಇದ್ರ ಮೇಲೆ ಅಖಿಲಮ್ಮನ ಕರ್ಕೊಂಡು ಇಲ್ಲಿಗೆ ಬನ್ನಮ್ಮ. ಹೆಂಗೋ ಇಲ್ಲಿಗೆ ಬಂದಿದ್ದಕ್ಕನೇ ಸಾರ್ಥಕ ಆಯ್ತು ಹೇಳಮ್ಮ. ಹೆಂಗೋ ಅಕ್ಕ ತಂಗಿ ಒಂದಾದ್ರ ಅಷ್ಟೇ ಸಾಕು ನನ್ಕ. ದೇವ್ರು ಒಳ್ಳೇದು ಮಾಡ್ಲಮ್ಮ. ಅಖಿಲಮ್ಮನ ದೇವತೆ ಅಮ್ಮ, ದೇವತೆ. ಹಾಂ, ಅಂಥವಳನ್ನ ಬಿಟ್ಬಿಟ್ಟು ನೀನು ಇಷ್ಟು ದಿನದಿಂದ ಒಬ್ಬಳೇ ಇದ್ದಲ್ಲಮ್ಮ, ಯಾರೂ ಇಲ್ಲ ಯಾರೂ ಇಲ್ಲ ನಂಕ ಅಂತ ಹೇಳ್ಕೊಂಡು. ಹಾಂ, ಯಾಕಮ್ಮ ಚಂದ್ರಮ್ಮ ಇಂಥ ಕೆಲಸ ಮಾಡಿಬಿಟ್ಟೆ?
ನಾನು ಯಾರಿಗೂ ಸಿಗಬಾರ್ದು, ನಮ್ಮವರು ಅಂತ ಯಾರು ನಾನು ನೋಡ್ಕೊಂಡು ಬರಬಾರ್ದು ಅಂತ ಇಷ್ಟು ದೂರ ಬಂದೆ. ಆದರೂ ನಮ್ಮ ಅಕ್ಕನಿಗೆ ಸಿಕ್ಬಿಟ್ನಲ್ಲ, ಮನ್ಸಿಗೆ ಯಾಕೋ ಜಾಸ್ತಿ ಬೇಜಾರಾತೈತೆ. ನಾನು ಈ ಊರೇ ಬಿಟ್ಟು ಎಲ್ಲಾದರೂ ದೂರ ಹೋಗಿ ಬದುಕೊಂತೀನಿ. ನಂಗೆ ಯಾರೂ ಬೇಡ. ನನ್ನಿಂದ ಯಾರಿಗೂ ಮಾನ ಮರ್ಯಾದೆ ಹೋಗ್ಬಾರ್ದು, ನನ್ನಿಂದ ಯಾರಿಗೂ ನೋವು ಆಗಬಾರ್ದು, ಯಾರಿಗೂ ಅವಮಾನ ಆಗಬಾರ್ದು ನನ್ನಿಂದ, ನನ್ನ ಮಗನಿಂದ.
ಅದೇ ನಾನು ಕೇಳ್ತಾ ಇರೋದು, ಯಾಕೆ ಯಾಕೆ ಇನ್ನೊಂದು ಮದುವೆ ಏನಾದರೂ ಮಾಡ್ಕೊಂಡೇನೆ? ಹಾಂ, ಮದುವೆ ಮಾಡ್ಕೊಂಡ? ಮದುವೆ ಮಾಡ್ಕೊಂಡ್ರೆ ಹೆಂಗೆ ಮನ ಮರ್ಯಾದೆ ಓದ್ತೈತೆ? ನೀನು ಇರೋದು ಒಂಟಿ, ಗಂಡ ಇಲ್ಲ ಏನಿಲ್ಲ. ಮದುವೆ ಮಾಡ್ಕೊಂಡೋದೇನು ತಪ್ಪೇನಿಲ್ಲಲ್ಲ? ಹಾಂ, ಮದುವೆ ಮಾಡ್ಕೊಂಡ, ಇನ್ನೊಂದು ಮದುವೆ ಮಾಡ್ಕೊಂಡ? ಮಾತಾಡೆ.
ಇಲ್ಲ ಅಕ್ಕ, ನಾನು ಯಾಕಕ್ಕ ಮದುವೆ ಮಾಡ್ಕೊಂಡ್ಲೆ? ಹಾಂ, ನಾನು ಮದುವೆ ಮಾಡ್ಕೊಂಡಿಲ್ಲ.
ಮತ್ತಿನ್ಯಾಕೆ ನಾನು ನಿಮ್ಮಿಂದ ದೂರ ಹೋಗ್ತೀನಿ ದೂರ ಹೋಗ್ತೀನಿ ಅಂತ ಇರೋದು? ಹಾಂ, ಏನಾಯಿತು ಅಂತ ಹೇಳಿದ್ರೆ ತಾನೇ ನನಗೂ ಅರ್ಥ ಆಗೋದು. ಏನಾದರೂ ಆಗಿದ್ರೆ ಏನೋ ಅದಕ್ಕೊಂದು ಪರಿಹಾರ ಹುಡುಕ್ಬೋದಲ್ಲ. ಹಾಂ, ಏನಾಯ್ತು ಅಂತ ಹೇಳಮ್ಮ ಚಂದ್ರ. ಹೆಂಗೋ ಸಿಕ್ಕದಲ್ಲ, ಅದೇ ಒಂದು ಕೊರಗಿತ್ತು ನಂಗೆ. ಏನಪ್ಪ ನಾನು ಊಟದ ಮನೆಗೆ ಹೋಗಿಲ್ಲ, ಹೋಗ್ಲಿ ಬಿಡು ಚಂದ್ರ ಆದರೂ ನೋಡ್ಕೊಂತಾಳೆ ಅಂತ. ನೋಡಿದ್ರೆ ನೀನು ಅಲ್ಲಿಂದ ಯಾವಾಗೋ ಹೊರಟೋಗಿದ್ಯಾ. ಅವತ್ತೊಂದು ದಿವಸ ಅಪ್ಪನ ಫೋನ್ ಮಾಡ್ತಾ ಹೇಳ್ದೆ, ಇಲ್ಲಮ್ಮ ಮಗುನ ಕರ್ಕೊಂಡು ಎತ್ತೋದ್ಲು, ಹುಡ್ಕಿ ಹುಡ್ಕಿ ಸಾಕಾಯ್ತು, ಸಿಕ್ಕೇ ಇಲ್ಲ ಅವಳು ಅಂತ ಹೇಳಿದ್ರು ಅಪ್ಪನು.
ಅಕ್ಕ, ನಿನ್ನ ಮಗಳಿಗೆ ಎಷ್ಟು ಚೆನ್ನಾಗಕ್ಕ ಮಕ್ಕಳು, ಎಷ್ಟು ಚೆನ್ನಾಗವ್ರಾ? ಅಜಯ್, ವಿಜಯ್, ಸಂಜಯ್ ಇವ್ರನ್ನೆಲ್ಲ ಚಿಕ್ಕ ಮಕ್ಕಳಾಗಿ ನೋಡಿದ್ದು, ನೋಡೇ ಇಲ್ಲ ನಾನು.
ಓ ಚಿಕ್ಕಮ್ಮ, ಚೆನ್ನಾಗಿದ್ದೀರಾ?
ಈಗ ಚಂದ್ರ, ಇವನೇ ದೊಡ್ಡವನು ವಿಜಯ್, ದ್ಯಾವಮ್ಮನ ದೊಡ್ಡ ಮಗಳನ್ನ ಇವನ್ಕೆ ಮಾಡ್ಕೊಂಡಿರೋದು.
ವಿಜಯ್, ನಾನಿನ್ನೂ ನೆನಪಿದ್ದೀನಿ ನನಗೆ?
ಅದ್ಯಾಕೆ ಚಿಕ್ಕಮ್ಮ ಹಂಗೆ ಹೇಳ್ತೀರಾ? ಹಾಂ, ನೀವು ನನ್ನನ್ನು ಎತ್ಕೊಂಡು ಊಟ ತಿನ್ನಿಸ್ತಾ ಇದ್ದಿದ್ದು, ಆಟ ಆಡಿಸ್ತಾ ಇದ್ದಿದ್ದು ಎಲ್ಲ ಇಷ್ಟು ಬೇಗ ಮರ್ತೋತೀನ ನಾನು? ಹೆಂಗಿದ್ದೀರಿ ಚಿಕ್ಕಮ್ಮ, ಚೆನ್ನಾಗಿದ್ದೀರಾ?
ಹೂನಪ್ಪ, ಚೆನ್ನಾಗಿದ್ದೀನಿ.
ಚಿಕ್ಕಮ್ಮ, ನಿಮ್ಮ ಮಗ ಎಲ್ಲಿ? ಅವನ ಹೆಸರು ಏನೋ ಇತ್ತಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ಚಿಕ್ಕಮ್ಮ. ಎಲ್ಲಿ ಚಿಕ್ಕಮ್ಮ ನಿಮ್ಮ ಮಗ? ಕೆಲ್ಸಕ್ಕೆ ಹೋಗ್ತಾ ಇದ್ದಾನ ಇವಾಗ?
ಇಲ್ಲಪ್ಪ, ಕೆಲ್ಸಕ್ಕೆಲ್ಲೂ ಹೋಗ್ತಾ ಇಲ್ಲ.
ಚಿಕ್ಕಮ್ಮ, ನೀವ್ಯಾಕೆ ಚಿಕ್ಕಮ್ಮ ಇಲ್ಲಿರೋದು? ಹಾಂ, ತಾತನ ಹತ್ರ ತಾನೇ ನೀವು ಇದ್ದಿದ್ದು? ಅಲ್ಲೆಲ್ಲ ಯಾರು ನೋಡ್ಕೊತಾ ಇದ್ದಾರೆ ಇವಾಗ ತಾತನ ಅಜ್ಜಿನ ಜಮೀನೆಲ್ಲನೂ? ಹಾಂ, ಮಾವನವ್ರು ನೋಡ್ಕೊತಾ ಇದ್ದಾರಾ? ನೀವ್ಯಾಕೆ ಇಲ್ಲಿ ಬಂದ್ರಿ?
ಏನೋ ಅಲ್ಲಿರೋಕೆ ಇಷ್ಟ ಆಗಿಲ್ಲಪ್ಪ, ಅದಕ್ಕೆ ನಾನು ಇಲ್ಲಿಗೆ ಬಂದ್ಬಿಟ್ಟೆ. ಯಾರು ನೋಡ್ಕೊಂತವ್ರೋ ಜಮೀನೆಲ್ಲ ಗೊತ್ತಿಲ್ಲಪ್ಪ ನಂಗೆ. ಅಜ್ಜಿ ತಾತನು ನೋಡಿಲ್ಲ ನಾನು, ಜಾಸ್ತಿ ದಿನ ಆಯಿತು ಅಜ್ಜಿ ತಾತನ ನೋಡಿ.
ನಾನು ಮೊನ್ನೆ ಮದುವೆಯಲ್ಲೂ ಹೇಳ್ದೆ ಅಮ್ಮನಿಗೆ, ನಡಿ ಅಮ್ಮ ಹೋಗಿ ಅಜ್ಜಿ ತಾತನಿಗೆ ಮದುವೆಗೆ ಕರ್ದ್ಬಿಟ್ಟು ಬರೋಣ ಅಂತ. ಅಮ್ಮ ಯಾಕೋ ಬೇಡ ಅಂತಂದರು.
ಹ್ಞೂ, ನಿಮ್ಮ ಅಮ್ಮನ ಮೇಲೆ ಕೋಪ ಜಾಸ್ತಿನಪ್ಪ ಅಜ್ಜಿಗೆ, ಅದಕ್ಕೆ ನಿಮ್ಮಮ್ಮ ಜಾಸ್ತಿ ಬರ್ತಾ ಇರಲಿಲ್ಲ. ನಿಮ್ಮಮ್ಮನ ಮೇಲೆ ಕೋಪ ಜಾಸ್ತಿ. ಏನು ಮಾಡ್ತೀಯ, ನಿಮ್ಮಮ್ಮ ಹೇಳಿದ ಮಾತು ಕೇಳಿಲ್ಲ ಅಂತ.
ಚಿಕ್ಕಮ್ಮ ಬನ್ನಿ ಚಿಕ್ಕಮ್ಮ, ಅಜ್ಜಿ ತಾತ ಹತ್ರ ನಾನೇ ಬಿಟ್ಬಿಟ್ಟು ಬರ್ತೀನಿ, ನೀವು ಅಲ್ಲಿರಿರಂತೆ. ಇಲ್ಲಿ ಯಾಕೆ ಚಿಕ್ಕಮ್ಮ? ಹಾಂ, ಇಂಥ ಮನೇಲಿ ನಿಮ್ಗಿರೋಂಥ ಪರಿಸ್ಥಿತಿ ಏನೈತೆ ಚಿಕ್ಕಮ್ಮ? ಬನ್ನಿ ಚಿಕ್ಕಮ್ಮ, ನಾನೇ ಬಿಟ್ಬಿಟ್ಟು ಬರ್ತೀನಿ. ಅಜ್ಜಿ ತಾತ ನೀವಾದರೂ ನೋಡ್ಕೊಳ್ಳಿ, ಅಮ್ಮ ಅಂತೂ ಹೋಗಲ್ಲ.
ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ನಾನು ಹೋಗಲ್ಲ, ನಾನು ಹೋಗಲ್ಲ. ನಮ್ಮಪ್ಪನು ಯಾವತ್ತೂ ಅಷ್ಟೇ ಹುಲಿ ಹುಲಿ ಬದುಕ್ದಂಗೆ ಬದುಕಬೇಕು. ಆವತ್ತು ಹಂಗೆ ಬದುಕ್ತಾ ಇದ್ದ, ಇನ್ನು ಮುಂದೆನೂ ಹಂಗೆ ಬದುಕ್ ಬದುಕಬೇಕು. ನನ್ನಿಂದ ಯಾವತ್ತೂ ತಲೆ ತಗ್ಸ್ಬಾರ್ದು ನಮ್ಮಪ್ಪನು. ನಾನು ಹೋಗಲ್ಲಪ್ಪ, ನನಗೆ ಬೇಕಾಗಿಲ್ಲ, ಯಾವ ಸವಾಸನೂ ಬೇಕಾಗಿಲ್ಲ. ನಾನು ಇವತ್ತೇ ನನ್ನ ಮಗನ ಕರ್ಕೊಂಡು ಈ ಊರು ಬಿಟ್ಟು ಹೊರ್ಟೋಗ್ತೀನಿ.
ಯಾಕೆ ಚಂದ್ರ ಹಿಂಗೆಲ್ಲ ಮಾತಾಡ್ತೀಯಾ? ಏನಾಯ್ತು ಅಂತ ಹೇಳೆ ಅಂತಂದರೆ ಏನು ಹೇಳ್ತಾನೆ ಇಲ್ಲ. ಏನಾಯ್ತು ಹೇಳೆ? ಯಾಕೆ ನೀನು ಪದೇ ಪದೇ ನಾನು ಊರು ಬಿಟ್ಟು ಹೋಗ್ತೀನಿ ಊರು ಬಿಟ್ಟು ಹೋಗ್ತೀನಿ ಅಂತ ಇರೋದು? ಏನಾಯ್ತು ಅಂತ ಹೇಳೆ. ಎಲ್ಲ ನಿನ್ನ ಮಗನು? ಹಾಂ, ನಿನ್ನ ಮಗನಾದರೂ ತೋರ್ಸೆ, ಈ ಕಣ್ಣಲ್ಲಿ ನೋಡ್ತೀನಿ.
ಇಲ್ಲ ಅಕ್ಕ, ನನ್ನ ಮಗ ನಾನು ಯಾರಿಗೂ ತೋರಿಸಲ್ಲ.
ಯಾಕೆ ಚಿಕ್ಕಮ್ಮ ಹಂಗಂತೀರಾ? ನಿಮ್ಮ ಮಗನ್ನ ನೋಡೋ ಹಕ್ಕು ನಮಗೂ ಇಲ್ವಾ? ಹಾಂ, ಯಾಕೆ ಈ ಥರ ಎಲ್ಲ ಹೇಳ್ತಾ ಇದ್ದೀರಾ ಚಿಕ್ಕಮ್ಮ?
ಅಖಿಲಕ್ಕ, ದ್ಯಾವಮ್ಮ, ಬಸಯ್ಯ, ವಿಜಯ್, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಫಸ್ಟು ನೀವೆಲ್ಲ ಇಲ್ಲಿಂದ ಹೊರಟೋಗ್ರಿ, ಇಲ್ಲಿಂದ ಹೊರಟೋಗ್ರಿ ನೀವು. ನನ್ನಿಂದ ನಿಮ್ಗೆ ಯಾರಿಗೂ ಅವಮಾನ ಆಗಬಾರ್ದು, ಹೋಗ್ರಿ ನೀವು.
ಏನು ಅವಮಾನನೇ? ಏನಾಯ್ತೆ ನಿಂಗೆ? ಹಾಂ, ಏನಾಯ್ತು ನಿಂಗೆ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಏನಾದರೂ ಹುಷಾರಿಲ್ಲ? ನಡಿ ಹಾಸ್ಪಿಟ್ಲಿಗೆ ಹೋಗೋಣ. ಅದೆಷ್ಟು ದುಡ್ಡಾದರೂ ಖರ್ಚಾಗಲಿ, ಬಾ ನಾನು ತೋರಿಸ್ತೀನಿ, ಬಾರೆ ಹೋಗೋಣ.
ನಾನು ಹುಷಾರಾಗೆ ಇದ್ದೀನಕ್ಕ, ನೀವೆಲ್ಲ ಹೋಗ್ರಿ ಅಕ್ಕ ಇಲ್ಲಿಂದ, ದಯವಿಟ್ಟು ಹೋಗ್ರಿ ಅಕ್ಕ, ನಮ್ಮ ಮನೆಗೆ ಯಾರೂ ಬರಬೇಡ್ರಿ.
ಅಲ್ಲ, ಎಲ್ಲರೂ ಅಪರೂಪವಾಗಿ ಅಕ್ಕನ ಸಿಕ್ಕೊಳ್ಳಂತ ಖುಷಿಪಟ್ಟರೆ ನೀನು ಯಾಕೆ ಹೋಗ್ರಿ ಹೋಗ್ರಿ ಅಂತ ಇದೆಯಾ? ಹಾಂ, ಏನಾಯ್ತು ಅಂಥದ್ದು ಹೇಳು, ನನ್ನ ಹತ್ರ ಹೇಳು. ಏನು ತೊಂದರೆ ಆಯಿತು ನಿನಗೆ? ಎಲ್ಲಿ ನಿನ್ನ ಮಗ? ಅವನು ಇಲ್ಲೇ ಅವನು. ಏನಾಯ್ತು ನಿನ್ನ ಮಗನಿಗೆ? ಮಾತಾಡೆ. ಇನ್ನೊಂದು ಮದುವೆ ಆಗಿದೆಯಾ ಅಂತಂದರೆ ಇಲ್ಲ ಅಂತ್ಯಾ, ನಮ್ಮನ್ನು ಇಲ್ಲಿಂದ ಹೋಗ್ರಿ ಹೋಗ್ರಿ ಅಂತ್ಯಾ. ನಿಂಗೇನಾಗೈತೆ?
ಅಕ್ಕ ದಯವಿಟ್ಟು ನಂಗೆ ಯಾರು ಏನು ತೊಂದರೆ ಕೊಡಬೇಡ್ರಿ ಅಕ್ಕ, ನೀವೆಲ್ಲರೂ ಇಲ್ಲಿಂದ ಹೊರಟೋಗ್ರಿ. ನಂಗೆ ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ ನೀವು? ಅಲ್ಲಿ ಅಪ್ಪ ಅಮ್ಮನ ಹತ್ರದಿಂದ ತಪ್ಸ್ಕೊಂಬಂದ್ರೆ ಇವಾಗ ನೀವು ಸಿಕ್ಕಿದ್ದೀರಾ ನನಗೆ ಹಿಂಸೆ ಕೊಡೋಕ್ಕೆ? ಹಾಂ, ನೀವೆಲ್ಲ ಹೊರಟೋಗ್ರಿ ಅಕ್ಕ, ನನ್ನ ಇಷ್ಟ ನನ್ನ ಮಗನ ಇಷ್ಟ, ಎಲ್ಲೋ ನಾವು ಬದುಕೊಂತೀವಿ, ನೀವು ಹೋಗ್ರಿ ಅಕ್ಕ.
ಸರಿ, ಒಂದೇ ಒಂದು ಸತಿ ನಿನ್ನ ಮಗನ ತೋರಿಸ್ಬಿಡು, ಅವನ ಮುಖ ನೋಡ್ಕೊಂಡು ನಾನು ಹೊರ್ಟೋಗ್ತೀನಿ. ಎಲ್ಲಿ ನಿನ್ನ ಮಗ?
ನನ್ನ ಮಗ ನಾನು ಯಾರಿಗೂ ತೋರಿಸಲ್ಲ, ನಾನು ಯಾರಿಗೂ ತೋರಿಸಲ್ಲ ನನ್ನ ಮಗನ. ನೀವು ಹೋಗ್ರಿ ಇಲ್ಲಿಂದ.
ಚಿಕ್ಕಮ್ಮ ಒಂದೇ ಒಂದು ಸರಿ ನನ್ನ ತಮ್ಮನ ತೋರಿಸ್ಬಿಡಿ, ನಾವು ಹೊರ್ಟೋಗ್ತೀರಿ ಚಿಕ್ಕಮ್ಮ. ಪ್ಲೀಸ್ ಚಿಕ್ಕಮ್ಮ, ನನ್ನ ತಮ್ಮನ ಒಂದ್ಸರಿ ತೋರಿಸಿ ಚಿಕ್ಕಮ್ಮ.
ನಾನು ಹೇಳ್ತಾ ಇದ್ದೀನಲ್ಲ, ನಾನು ಯಾರಿಗೂ ತೋರಿಸಲ್ಲ, ಹೋಗ್ರಿ ಇಲ್ಲಿಂದ.
ದ್ಯಾವಮ್ಮ, ಬಸಯ್ಯ ಎಲ್ಲ ಹೋಗ್ರಿ ನೀವು ಇಲ್ಲಿಂದ. ಹೋಗ್ ಬರಬೇಡ್ರಿ ಮತ್ತೆ ನಮ್ಮ ಮನೆಗೆ. ನಾನು ನಿಮ್ಮ ಮನೆ ಖಾಲಿ ಮಾಡ್ಕೊಂಡೆ ಹೋಗ್ತಾ ಇದ್ದೀನಿ. ನನಗೆ ಈ ಊರು ಬೇಡ, ನಾನು ಎಲ್ಲಾದರೂ ಹೋಗಿ ಬದುಕೊಂತೀನಿ.
ಯಾಕೆ ಚಂದ್ರ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ನಾವು ಬಂದಿದ್ದು ನಿನಗೆ ಬೇಜಾರಾಯ್ತಾ? ನಮ್ಮಿಂದ ಏನಾದರೂ ತೊಂದರೆ ಆಯ್ತಾ ನಿನಗೆ? ಮಾತಾಡೆ. ಒಂದ್ಸರಿ ನಿನ್ನ ಮಗನ ತೋರಿಸ್ಬಿಡೆ, ನಾವೆಲ್ಲ ಹೊರ್ಟೋಗ್ತೀರಿ. ಇನ್ನೊಂದ್ಸರಿ ನಿನ್ನ ಮುಖ ಸಹ ನೋಡಲ್ಲ.
ಅಕ್ಕ, ನನ್ನ ಮಗನ ನಾನು ಯಾರಿಗೂ ತೋರ್ಸಲ್ಲ ಅಂತ ಹೇಳಿಲ್ಲ. ಯಾಕಕ್ಕ ಪದೇ ಪದೇ ಹಿಂಸೆ ಮಾಡ್ತೀಯಾ? ಹೋಗಕ್ಕ ನೀನು ಇಲ್ಲಿಂದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.